ಎಸ್ ಮೋಕ್ಷ ಅವರೇ, ಈ ಅವಕಾಶ ನಿಮಗೆ ಹೇಗೆ ಸಿಕ್ತು ಅಂತ ಹೇಳಿ.
ಓ, ತುಂಬಾನೇ ಡಿಫ್ರೆಂಟ್ ಸ್ಟೋರಿ ಇದು.
ಹ್ಮ್
ಆ, ನಾನು ಒಂದು ಸಿನಿಮಾ ಮಾಡಿದ್ದೀನಿ ಇದಕ್ಕಿಂತ ಮುಂಚೆ.
ಹ್ಮ್
ಆಮ್, ಆ ಟೀಮ್ ಅವ್ರು ನನಗೆ ಈ ಸಿನಿಮಾಗೆ ರೆಕಮೆಂಡ್ ಮಾಡಿದ್ರು.
ಹ್ಮ್
ಸೊ ಅವತ್ತು ರಾತ್ರಿ ಒಂದು ಆ, ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ನನಗೆ ಈ ಥರ ಕಾಲ್ ಬಂತು, ಅರ್ಜೆಂಟಾಗಿ ಆಡಿಷನ್ ಕಳಿಸ್ಬೇಕು, ಒಂದು ದೊಡ್ಡ ಬ್ಯಾನರ್ ಸಿನಿಮಾ.
ಹ್ಮ್ ಹ್ಮ್
ನಾನು I mean ಇವಾಗ ಹೇಗೆ ಇಷ್ಟು ರಾತ್ರಿ, ನಾನು ಬೇರೆ ನನ್ನ ಪಜಾಮಸಲ್ಲಿ ತಲೆಗೆ ಎಣ್ಣೆ ಹಾಕ್ಕೊಂಡು ಜಡೆ ಹಾಕ್ಕೊಂಡು ಟಿ ವಿ ನೋಡ್ತಾ ಕೂತಿದ್ದೀನಿ.
ಹ್ಮ್ ಹ್ಮ್
ಸೊ ಓಕೆ, ನೀವೇ ಇವಾಗ ಕಳಿಸ್ಲೇಬೇಕು, ಮೊಬೈಲಲ್ಲೇ ಕಳಿಸಿ ಪರವಾಗಿಲ್ಲ ಅಂತ ಹೇಳಿದ್ರು.
ಹ್ಮ್
ನಾನು ಹೇಗಿದೆ ಅವತ್ತು ಝೀರೋ ಎಫರ್ಟ್ ಹಾಕಿ ಹಾಗೆ ಕಳಿಸ್ದೆ ನ್ಯಾಚುರಲ್ ಆಗಿ.
ಹ್ಮ್ ಹ್ಮ್
ಆ, ಅದು ಆಡಿಷನ್ ತಪ್ಪು ಕಳಿಸಿದೆ ನಾನು ಗಡ್ಬಿಡಿಯಲ್ಲಿ.
ಹ್ಮ್ ಹ್ಮ್
ಬಟ್ ಆ ತಪ್ಪು ಆಡಿಷನ್ನೇ ಚೆನ್ನಾಗಿ ಮಾಡಿದ್ರಿಂದ ನಾನು <laughs> ನನಗೆ ಮತ್ತೆ ಇನ್ನೊಂದು ಚಾನ್ಸ್ ಸಿಕ್ತು.
ಹ್ಮ್ ಹ್ಮ್
ದೇವ್ರು ತಗೋ ಮಗಳೇ ನಿಂಗೆ ಇನ್ನೊಂದು ಚಾನ್ಸು ಅಂತ ಹೇಳಿ ನನಗೆ ಮಾರನೇ ದಿನ ಮತ್ತೆ ಕರೆಸಿದ್ರು.
ಹ್ಮ್ ಹ್ಮ್
And I gave my audition. ಅವತ್ತು ಅವತ್ತು ಕರೆಕ್ಟಾಗಿ ಆಡಿಷನ್ ಕೊಟ್ಟೆ.
ತಪ್ಪು ಆಡಿಷನ್ ಅಂದರೆ ನೆನ್ಪು ಮಾಡ್ಕೊಂಬಂದು ಹೇಳ್ಬೋದಾ ಇವಾಗ? ಯಾವ ಥರ ಆಡಿಷನ್, ಹೆಂಗದು, ಹೆಂಗಿತ್ತು, ಏನು ಡೈಲಾಗ್ ಕೊಟ್ಟಿದ್ರಾ?
ಅಂದರೆ ನಾನು ನವಮಿ ಅಂತ ಒಂದು ಪಾತ್ರನ ಅಭಿನಯಿಸ್ತಿರೋದು.
ಹಾಂ
ನವಮಿ ಬಂದು ಅವಳಿಗೊಂದು ಸಣ್ಣ ಪ್ರಾಬ್ಲಮ್ ಇರುತ್ತೆ, ಅವಳಿಗೆ ಬಿಕ್ಕಳಿಕೆ ಸ್ವಲ್ಪ ಅದ್ರದ್ದು ಪ್ರಾಬ್ಲಮ್ ಇರುತ್ತೆ.
ಹಾಂ ಹಾಂ
ನಾನು ಸ್ಕ್ರಿಪ್ಟ್ ಓದುವಾಗ ಬಿಕ್ಕಳಿಕೆನ ಇದು ಸ್ಟ್ಯಾಮರಿಂಗ್ ಅಂತ ಅಂದ್ಕೊಂಡು ಇದು ಆಡಿಷನ್ ಪೂರ್ತಿ ಸ್ಟ್ಯಾಮರ್ ಮಾಡ್ಬಿಟ್ಟು ಕಳಿಸ್ಬಿಟ್ಟಿದ್ದೆ.
ಹಾಂ ಹಾಂ
ಸೊ ಆವಾಗ ಸರು, ಡೈರೆಕ್ಟರ್ ಸರು ಮಾರನೇ ದಿನ ಸಿಕ್ಕಿದಾಗ ಹೇಳಿದ್ರು, ಅಮ್ಮ ಬಿಕ್ಕಳಿಕೆ ಅಂದರೆ ಹಿಕಪ್ಸು, ಸ್ಟ್ಯಾಮರಿಂಗ್ ಅಲ್ಲ.
ಹಾಂ ಹಾಂ ಹಾಂ
ಬಟ್ ನೀವು ಸ್ಟ್ಯಾಮರ್ ಆಗಿ ಮಾಡಿದ್ದು ನಂಗೆ ಇಷ್ಟ ಆಯಿತು, ಅದರಿಂದ ಇನ್ನೊಂದು ಚಾನ್ಸ್ ಕೊಡೋಣ, ನೋಡೋಣ ಹೇಗೆ ಮಾಡ್ತೀರಾ ಅಂತ ಹೇಳಿ.
ಮಾಡಬಹುದಾ? ಏನು ಸಮಸ್ಯೆ ಇಲ್ಲ ಅಂದರೆ ಮಾಡಿ ತೋರಿಸ್ಬಹುದಾ?
ಏ ಇಲ್ಲ, ಸೀನ್ ಸೀನ್ ಹೆಂಗೆ ಮಾಡೋಕ್ಕಾಗತ್ತೆ ನಾನು?
ಸೀನ್ ಅದು ಅಲ್ಲ, ಡೈಲಾಗ್ ಏನಾರು ಇತ್ತು ಅಂದರೆ ಹೇಳ್ಬಹುದಾ ಅಂತ ಹೇಳಿ. ಇಲ್ಲ ಅಲ್ಲ,
ಇಲ್ಲ ಇಲ್ಲ, it's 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 a very normal conversation. So.
Okay. ನೀವು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.